ಸರ್, ನಿಮ್ಮ ಹೆಸರು?
ಲೋಕೇಶ್ ಭಟ್ ಸುಗಂಧ್.
ನೀವೇನು ಮಾಡ್ಕೊಂಡಿದ್ದೀರಾ?
ಕೃಷಿ.
ಓಕೆ, ಈಗ ಎಲೆಕ್ಷನ್ ಬರ್ತಾ ಇದೆ, ನಿಮ್ಮ ಓಟ್ ಯಾರಿಗೆ ಸರ್?
ನಮ್ಮ ಓಟು ಮೋದಿಗೆ.
ಮೋದಿಗೆ. ಯಾಕೆ ಸರ್ ಮೋದಿಗೆ?
ಮೋದಿಗೆ ಅಂದರೆ ದೇಶದ ಹಿತದೃಷ್ಟಿಯಿಂದ ಮೋದಿಗೆ ಕೊಡೋದೇ.
ಓಕೆ ಸರ್, ಇವಾಗ ಅಂಜಲಿ ನಿಂಬಾಳ್ಕರ್ ನಿಂತಿದ್ದಾರೆ ಕಾಂಗ್ರೆಸ್ಸಿಂದ.
ಅಲ್ಲ, ಕಾಂಗ್ರೆಸ್ನಿಂದ ಇವು ಗ್ಯಾರಂಟಿಗಳು ಭಾಳ ಇದ್ದಾವೆ, ಆದರೆ ಮುಂದೆ ದೇಶದ ಹಿತದೃಷ್ಟಿಯಿಂದ ನಾವು Kageri ಅವರಿಗೆ ಕೊಡೋದು.
ಓಕೆ, ಮತ್ತೊಮ್ಮೆ ಮೋದಿ ಆರಿಸ್ತರ್ತೀರಾ?
ಹೌದು ಹೌದು.
ಎಷ್ಟು ಮತದಿಂದ ತರಿಸ್ತೀರಾ? ನಿಮ್ಮ ಇಲ್ಲಿ ಊರು ಜನರ ಒಲವು ಹೇಗಿದೆ?
ಊರದ್ದು ಭಾಳ ಹತ್ತಿರದಲ್ಲಿದ್ದಾರೆ ಮೋದಿಗೆ, ನಿರೀಕ್ಷೆ ಮೂರು ನಮ್ಮ ಭಾಗದಲ್ಲಿ ಸಿಗ್ತದೆ ಅವರಿಗೆ.
Okay, thank you sir. Sir, ನಿಮ್ಮ ಹೆಸರು?
ನನ್ನ ಹೆಸರು ಬಾಲಚಂದ್ರ.
ಏನು ಮಾಡ್ಕೊಂಡಿದ್ದೀರಾ ನೀವು?
ನಾವಿಲ್ಲೇ ಕೃಷಿ ಮಾಡ್ಕೊಂಡಿದ್ದೀವಿ.
ಓಕೆ, ಈಗ ಎಲೆಕ್ಷನ್ ಬಂದಿದೆ, ನಿಮ್ಮ ಮತ ಯಾರಿಗೆ ಸರ್?
ನಮ್ಮದು BJP.
Okay, ನಿಮ್ಮ ಮತ BJPಗೆ.
ಹೌದು ಹೌದು.
ಓಕೆ, ನಿಮಗೆಲ್ಲ ಕೆಲಸ ಮಾಡಿಕೊಟ್ಟಿದ್ದಾರಾ?
ಹಾಂ, ಮಾಡಿದ್ದಾರೆ ಮಾಡಿದ್ದಾರೆ.
ಸರ್, ನಿಮ್ಮ ಹೆಸರು?
ಗಣಪತಿ ಮಂಜುನಾಥ್ ಭಟ್.
ಸರ್, ನೀವೇನು ಮಾಡ್ಕೊಂಡಿದ್ದೀರಾ?
ಕೃಷಿ.
ಓಕೆ, ಈಗ ಎಲೆಕ್ಷನ್ ಬಂದಿದೆ ಸರ್, ನಿಮ್ಮ ಓಟ್ ಯಾರಿಗೆ ಸರ್?
BJP.
BJP ಅವರಿಗೆ. ಯಾಕೆ ಸರ್ BJPಗೆ?
ಮೋದಿ ಇದ್ದಾರಲ್ಲ ಮೇಲುಗಡೆ,
ಈಗ Kageri ಅವರು ಇಲ್ಲಿ ಅಭ್ಯರ್ಥಿ, ಅವ್ರ ಬಗ್ಗೆ?
ಒಳ್ಳೆ ಮನುಷ್ಯರು,
ಓಕೆ
ತೊಂದರೆ ಇಲ್ಲ.
ಓಕೆ, ನಿಮ್ಮ ಓಟು BJPಗೆ.
BJP.